ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅಕ್ಕಿಯಿಂದ ತುಂಬಾ ರುಚಿಕರವಾದ ಗರ್ಗರಿಯಾದ ಸಂಡಿಗೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಬನ್ನಿ ಮಾಡೋದು ಹೇಗೆ ಅಂತ ಒಂದ್ಸಲ ನೋಡ್ಕೊಂಬರೋಣ. ಅಕ್ಕಿಯನ್ನು ಚೆನ್ನಾಗಿ ತೊಳೆದು 3 ದಿನದವರೆಗೂ ನೆನೆಸಿಟ್ಟಿದ್ದೆ. 3 ದಿನದವರೆಗೂ ನೆನೆದಿರುವಂಥ ಅಕ್ಕಿ ಇದು ನೋಡಿ, ತುಂಬ ಚೆನ್ನಾಗಿ ನೆನೆದು ರೆಡಿಯಾಗಿವೆ. ಈಗ 3ರಿಂದ 4 ಬಾರಿ ಚೆನ್ನಾಗಿ ತೊಳೆದು ಉಪಯೋಗಿಸ್ಕೊಳ್ಳೋಣ. ಇನ್ನೊಂದು, ಅಕ್ಕಿ ನೆನೆಸಿಟ್ಟಾಗ ಪ್ರತಿದಿನವೂ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಬೇರೆ ಬೇರೆ ನೀರಿನಲ್ಲಿ ಚೆನ್ನಾಗಿ ಅಕ್ಕಿಯನ್ನು ತೊಳೆದು ಬೇರೆ ನೀರಾಕಿ ನೆನೆಸಿಟ್ಕೋಬೇಕು. ಒಂದೇ ನೀರಿನಲ್ಲೇ 3 ದಿನದವರೆಗೂ ಹಾಗೆ ಬಿಟ್ಟರೆ ಸ್ಮೆಲ್ ಬರಲಿಕ್ಕೆ ಶುರು ಆಗುತ್ತೆ. ಹಾಗಾಗಿ ಬೇರೆ ಬೇರೆ ನೀರಿನಲ್ಲಿ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಳ್ಳಿ. ನೋಡಿ, ಚೆನ್ನಾಗಿ ತೊಳೆದ ಮೇಲೆ ಈಗ ಎಷ್ಟು ಬೇಕೋ ಅಷ್ಟು ಮಿಕ್ಸಿ ಜಾರ್ನಲ್ಲಿ ಅಕ್ಕಿಯನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಸ್ಮೂತಾಗಿ ರುಬ್ಕೊಂಬರೋಣ. ಹಿಟ್ಟು ದೋಸೆ ಹಿಟ್ಟಿನ ಥರ ಸ್ಮೂತಾಗಿರಬೇಕು, ತರಿ ತರಿ ಇರಬಾರ್ದು. ನೋಡಿ, ಹಿಟ್ಟು ಚೆನ್ನಾಗಿ ರೆಡಿಯಾಗಿದೆ. ಈಗ ಇದನ್ನು ಒಂದು ಅಗಲವಾದಂಥ ಪಾತ್ರೆಗೆ ಹಾಕೊಳ್ಳೋಣ. ಇದೇ ರೀತಿ ನೆನೆಸಿರುವಂಥ ಎಲ್ಲ ಅಕ್ಕಿಯನ್ನು ಕೂಡ ರುಬ್ಬಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಎಲ್ಲವನ್ನು ರುಬ್ಕೊಂಡಿದ್ದೀನಿ. ಈಗ ಒಂದ್ಸಲ ಎಲ್ಲವನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ಕಲಿಸದೆ ಹೋದರೂ ಕೂಡ ಪರವಾಗಿಲ್ಲ. ನೋಡಿ, ಚೆನ್ನಾಗಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿದ್ಮೇಲೆ ಮೇಲ್ಗಡೆ ಒಂದು ತಟ್ಟೆ ಮುಚ್ಚಿ ಬೆಳಿಗ್ಗೆವರೆಗೂ ಹಿಟ್ಟನ್ನು ನೆನೆಲಿಕ್ಕೆ ಬಿಡೋಣ. ಒಂದು ರಾತ್ರಿಯಲ್ಲೇ ನೆನೆಸಿಟ್ಟಿದ್ದೆ. ನೋಡಿ, ಬೆಳಿಗ್ಗೆ ಹಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಹಿಟ್ಟು ಚೆನ್ನಾಗಿ ನೆನೆದ ಮೇಲೆ ಕೆಳಗಡೆ ಈ ರೀತಿ ಸ್ವಲ್ಪ ಗಟ್ಟಿ ಥರ ಇರುತ್ತೆ, ಮೇಲ್ಗಡೆ ನೀರಿನಂಶ ತೇಲ್ತಾ ಇರುತ್ತೆ. ಆ ನೀರನ್ನು ತೆಗೆದುಬಿಡೋಣ. ಈ ನೀರು ತೆಗೆದ್ರೆ ಹಿಟ್ಟಿನಲ್ಲಿ ಸ್ವಲ್ಪ ಹುಳಿ ಅಂಶ ಕಡಿಮೆ ಆಗುತ್ತೆ. ಯಾಕೆಂದರೆ 3 ದಿನದವರೆಗೂ ಅಕ್ಕಿ ನೆನೆಸಿರೋದ್ರಿಂದ ಹಿಟ್ಟು ಹುಳಿ ಬಂದಿರುತ್ತೆ. ಹಾಗಾಗಿ ಹಿಟ್ಟಿನ ಮೇಲಿರುವಂಥ ಎಲ್ಲ ನೀರನ್ನು ತೆಗೆದುಬಿಟ್ರೆ ಹಿಟ್ಟಿನಲ್ಲಿ ಸ್ವಲ್ಪ ಹುಳಿ ಅಂಶ ಕಡಿಮೆ ಆಗುತ್ತೆ. ಎಲ್ಲ ನೀರು ತೆಗೆದ್ಮೇಲೆ ಈ ರೀತಿ ಒಂದ್ಸಲ ನೀಟಾಗಿ ಕಲಿಸ್ಬಿಟ್ಟು ಹಿಟ್ಟು ನಿಮಗೆ ತುಂಬ ಗಟ್ಟಿ ಅನಿಸಿದ್ರೆ ಎಕ್ಸ್ಟ್ರಾ ನೀರು ಹಾಕಿ ಕಲಿಸ್ಕೋಬೋದು. ಹಿಟ್ಟಿನಲ್ಲಿರುವಂಥ ನೀರನ್ನು ತೆಗಿದೇನೆ ಹಾಗೆ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ಹಿಟ್ಟು ತುಂಬ ಹುಳಿ ಆಗುತ್ತೆ. ಆಗ ಸಂಡಿಗೆ ಕೂಡ ಹುಳಿ ಬರುತ್ತೆ, ಅಷ್ಟು ಚೆನ್ನಾಗಾಗೋದಿಲ್ಲ. ಹಾಗಾಗಿ ಅದರಲ್ಲಿರುವಂಥ ಎಲ್ಲ ನೀರನ್ನು ತೆಗೆದು ಈ ರೀತಿ ಬೇಕಂದರೆ ಎಕ್ಸ್ಟ್ರಾ ನೀರು ಹಾಕಿ ಕಲಿಸ್ಕೊಳ್ಳಿ. ಹಿಟ್ಟು ಸ್ವಲ್ಪ ತೆಳ್ಳಗೆ ಇರಬೇಕು, ತುಂಬ ಗಟ್ಟಿ ಇರಬಾರ್ದು. ತುಂಬ ಗಟ್ಟಿ ಇದ್ದರೆ ಬೇಯಿಸುವಾಗ ಹಿಟ್ಟು ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ದೋಸೆ ಹಿಟ್ಟಿನ ಹದದಲ್ಲಿ ಈ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ರೆಡಿಯಾಗಿದೆ. ಈಗ ಈ ಹಿಟ್ಟನ್ನು ಒಂದ್ಸಲ ಅಳತೆ ಮಾಡ್ಕೊಳ್ಳೋಣ. ಹಿಟ್ಟಿನಲ್ಲಿ ನೀರು ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಒಂದ್ಸಲ ಈ ರೀತಿ ಹಿಟ್ಟನ್ನು ಅಳತೆ ಮಾಡ್ಕೊಳ್ಳಿ. ಈ ರೀತಿ ಹಿಟ್ಟನ್ನು ಅಳತೆ ಮಾಡೋದ್ರಿಂದ ಕರೆಕ್ಟಾಗಿ ನಾವು ನೀರು ಎಷ್ಟು ಹಾಕಬೇಕು ಅಂತ ನಮಗೆ ಗೊತ್ತಾಗುತ್ತೆ. ಆಗ ಪರ್ಫೆಕ್ಟ್ ಆದಂಥ ಸಂಡಿಗೆ ನಿಮ್ಮದಾಗುತ್ತೆ. ನೋಡಿ, ಈ ಬೌಲಿಂದ ನನಗೆ 2 ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟು ಬಂದಿದೆ. ಈಗ ಇದಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀರು ಹಾಕಬೇಕು ಅಂತ ನೋಡೋಣ. ಈ ಕಡೆ ಗ್ಯಾಸನ್ನು ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಅಕ್ಕಿ ಹಿಟ್ಟು ಅಳತೆ ಮಾಡಿರೋ ಬೌಲ್ನಿಂದನೇ ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ 2 ಬೌಲ್ ಆಗುವಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನನಗೆ ಟೋಟಲ್ ಆಗಿ 2 ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟು ಬಂದಿತ್ತು. ಹಾಗಾಗಿ ಅದೇ ಬೌಲಿಂದ 4 ಬೌಲ್ ಆಗುವಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀವು ಯಾವುದೇ ಕಪ್ನಿಂದ ಹಿಟ್ಟನ್ನು ಅಳತೆ ಮಾಡ್ಕೋಬೋದು. 1 ಕಪ್ ಅಕ್ಕಿ ಹಿಟ್ಟಿದ್ರೆ ಅದರಿಂದ 2 ಕಪ್ನಷ್ಟು ನೀರು ಹಾಕ್ಕೊಳ್ಳಿ. ಆಗ ಕರೆಕ್ಟ್ ಆದಂಥ ಹಿಟ್ಟು ರೆಡಿ ಆಗುತ್ತೆ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಮೇಲೆ ಮುಚ್ಚಿ ನೀರನ್ನು ಬಿಸಿ ಮಾಡ್ಕೊಳ್ಳೋಣ.
ನೀರು ತುಂಬ ಬಿಸಿ ಆಗಬಾರ್ದು. ಇನ್ನೇನು ಬಿಸಿ ಆಗ್ತಾಯಿದೆ ಅನ್ನೋ ಟೈಮಲ್ಲೇ ಹಿಟ್ಟು ಹಾಕೋಬೇಕು. ತುಂಬ ಬಿಸಿ ಆದಾಗ ಹಿಟ್ಟು ಹಾಕೋಕೆ ಹೋದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀರು ಇನ್ನೇನು ಬಿಸಿ ಆಗ್ತಾಯಿದೆ ಅನ್ನೋ ಟೈಮಲ್ಲೇ ಈ ರೀತಿ ರೆಡಿ ಮಾಡಿರುವಂಥ ಹಿಟ್ಟನ್ನು ಹಾಕಿ ಈ ರೀತಿ ನಿಧಾನವಾಗಿ ಮಿಕ್ಸ್ ಮಾಡ್ತಾ ಹೋಗೋಣ. ಮಿಕ್ಸ್ ಮಾಡಲಿಕ್ಕೆ ನಾನಿಲ್ಲಿ ಮುದ್ದೆ ಕೋಲು ಉಪಯೋಗಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಈ ರೀತಿ ಮುದ್ದೆ ಕೋಲು ಇದ್ದರೆ ಇದರಿಂದನೇ ಕಲಿಸ್ಕೊಳ್ಳಿ, ನೀಟಾಗಿ ಮಿಕ್ಸ್ ಆಗುತ್ತೆ. ಅಕಸ್ಮಾತಾಗಿ ಮುದ್ದೆ ಕೋಲು ಇರಲಿಲ್ಲ ಅಂದರೆ ಉತ್ತರ ಕರ್ನಾಟಕದ ಕಡೆ ಹುಟ್ಟು ಅಂತ ಸಿಗುತ್ತೆ ನೋಡಿ, ಅದರಿಂದ ಮಿಕ್ಸ್ ಮಾಡ್ಕೋಬೋದು. ಅದು ನಿಮ್ಮ ಮನೆಯಲ್ಲಿ ಇರಲಿಲ್ಲ ಅಂದರೆ ನಾರ್ಮಲ್ ಸ್ಪೂನಿಂದ ಕಲಿಸ್ಕೊಳ್ಳಿ. ನೋಡಿ, ಹಿಟ್ಟು ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ. ಕೈ ಬಿಡದೇ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಕೈ ಬಿಟ್ಬಿಟ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಿಟ್ಟು ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ಇದೇ ರೀತಿ ಮಿಕ್ಸ್ ಮಾಡ್ತಾ ಇರೋಣ. ಹಿಟ್ಟು ಜಾಸ್ತಿ ಇರೋದ್ರಿಂದ ಗಟ್ಟಿ ಆಗಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗೆ ಕೈ ಬಿಡದೇನೆ ಇದೇ ರೀತಿ ಮಿಕ್ಸ್ ಮಾಡ್ತಾ ಹೋಗ್ರಿ. ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ ಹಿಟ್ಟು ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಇದೇ ರೀತಿ ಇನ್ನೂ ಗಟ್ಟಿ ಆಗಬೇಕು. ಅಲ್ಲಿವರೆಗೂ ನಾವು ಕೈ ಬಿಡದೇನೆ ಇದೇ ರೀತಿ ಕಲಿಸ್ತಾ ಹೋಗೋಣ. ಅಕ್ಕಿಯನ್ನು ಎಷ್ಟು ಜಾಸ್ತಿ ದಿನದವರೆಗೂ ನೆನೆಸಿಟ್ಕೊತೀವಿ ನೋಡಿ, ಅದರಿಂದ ಬಂದಾಗ ಹಿಟ್ಟು ಕೂಡ ಅಷ್ಟೇ ರುಚಿಯಾಗಿರುತ್ತೆ ಮತ್ತು ಅದರಿಂದ ಮಾಡಿದಾಗ ಸಂಡಿಗೆ ಕೂಡ ಅಷ್ಟೇ ಪಳ್ಳಾಗಿ ಬರುತ್ತೆ ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಿಮಗೆ ಟೈಮ್ ಇದ್ದರೆ ಸುಮಾರು 3ರಿಂದ 4 ದಿನದವರೆಗೂ ಅಕ್ಕಿಯನ್ನು ನೆನೆಸಿಟ್ರೂ ಪರವಾಗಿಲ್ಲ. ಆದರೆ ಅಕ್ಕಿ ನೆನೆಸಿಟ್ಟಾಗ ಪ್ರತಿದಿನವೂ 3ರಿಂದ 4 ಬಾರಿ ಬೇರೆ ಬೇರೆ ನೀರಿನಲ್ಲಿ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಳ್ಳಿ. ಆಗ ಅಕ್ಕಿ ಎಷ್ಟೇ ದಿನ ಇಟ್ಟರು ಕೂಡ ಸ್ಮೆಲ್ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಈ ಹಿಟ್ಟನ್ನು ನಾವು ಎಲ್ಲಿವರೆಗೂ ಬೇಯಿಸ್ಕೋಬೇಕು ಅಂದರೆ ಹಿಟ್ಟು ಚೆನ್ನಾಗಿ ಬೆಂದಂತೆ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ ಮತ್ತು ಈ ರೀತಿ ಸ್ವಲ್ಪ ಗಟ್ಟಿ ಆಗುತ್ತೆ. ಅಲ್ಲಿವರೆಗೂ ನಾವು ಬೇಯಿಸ್ಕೋಬೇಕು. ನೋಡಿ, ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ. ಹಾಗಾಗಿ ಲೋ ಫ್ಲೇಮಲ್ಲಿಟ್ಟು ಮೇಲ್ಮುಚ್ಚಿ ಒಂದು 3ರಿಂದ 4 ನಿಮಿಷ ಮತ್ತೆ ಬೇಯಿಸ್ಕೊತಾ ಇದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ನೋಡಿ, ಒಂದು 4 ನಿಮಿಷ ಆದಮೇಲೆ ಕಾಣಿಸ್ತಾ ಇರೋದು ನಿಮಗೆ ಇಲ್ಲಿ ಹಿಟ್ಟು ತುಂಬಾ ಚೆನ್ನಾಗಿ ಬೆಂದು ಗಟ್ಟಿಯಾಗಿದೆ ಮತ್ತು ಇದರಲ್ಲಿ ಸ್ವಲ್ಪನೂ ನೀರಿನಂಶ ಇರಬಾರ್ದು. ಅಲ್ಲಿವರೆಗೂ ನಾವು ಬೇಯಿಸ್ಕೋಬೇಕು. ನೋಡಿ, ಕೋಲಿನಿಂದ ಈ ರೀತಿ ಮಿಕ್ಸ್ ಮಾಡಿದಾಗ ಕೋಲ್ಗೆ ಕೊನೆಯಲ್ಲಿ ನಮಗೆ ಗಾಜು ಯಾವ ರೀತಿ ಇರುತ್ತೆ ನೋಡಿ, ಆ ರೀತಿ ಈ ರೀತಿ ಕೊನೆಯಲ್ಲಿ ಚೂಪಾಗಿ ಅನ್ನಿಸ್ತಾ ಇರಬೇಕು. ಈ ರೀತಿ ಬಂದರೆ ನಮಗೆ ಪರ್ಫೆಕ್ಟ್ ಆದಂಥದ್ದಲ್ಲಿ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ನೀವು ಈ ರೀತಿಯಾಗಿ ನೋಡ್ಕೋಬೋದು. ಇದು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಇನ್ನೊಂದು ವಿಧಾನದಲ್ಲಿ ಕೂಡ ತೋರಿಸ್ತೀನಿ. ಕೈಯನ್ನು ಸ್ವಲ್ಪ ನೀರಿನಲ್ಲಿ ಒದ್ದೆ ಮಾಡಿಕೊಂಡು ಹಿಟ್ಟನ್ನು ಮುಟ್ಟಿದ್ರೆ ಕೈಗೆ ಹಿಟ್ಟು ಅಂಟಬಾರ್ದು. ನೋಡಿ, ಕೈಗೆ ಸ್ವಲ್ಪನೂ ಹಿಟ್ಟು ಅಂಟಲಿಲ್ಲ ಅಂದರೆ ಪರ್ಫೆಕ್ಟ್ ಆದಂಥದ್ದಲ್ಲಿ ಹಿಟ್ಟು ಬೆಂದು ರೆಡಿಯಾಗಿದೆ ಅಂತ ಅರ್ಥ. ಕೈಗೆ ಏನಾದರೂ ಹಿಟ್ಟು ಅಂಟ್ತಾ ಇದ್ದರೆ ಇನ್ನೂ 1 ನಿಮಿಷ 2 ನಿಮಿಷ ಬೇಯಿಸ್ಕೊಳ್ಳಿ. ಅಂಟಲಿಲ್ಲ ಅಂದರೆ ಇಮಿಡಿಯೇಟಾಗಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ನೋಡಿ, ಹಿಟ್ಟು ತುಂಬ ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ಮೇಲೆ ಮೇಲ್ಮುಚ್ಚಿ ಒಂದು 5 ನಿಮಿಷ ಹಾಗೆ ಬಿಟ್ಬಿಡ್ರಿ. 5 ನಿಮಿಷ ಆದಮೇಲೆ ಟೆರೆಸ್ ಮೇಲೆ ತಂದಿದ್ದೀನಿ. ಈಗ ಸಂಡಿಗೆ ಹಾಕೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಹಿಟ್ಟನ್ನು ರೆಡಿ ಮಾಡಿದ್ಮೇಲೆ ತುಂಬ ಹೊತ್ತು ಹಾಗೆ ಬಿಡಬಾರ್ದು. ಒಂದು 5 ನಿಮಿಷ ಅಥವಾ 10 ನಿಮಿಷ ಹಾಗೆ ಬಿಟ್ಟು ಇಮಿಡಿಯೇಟಾಗಿ ಸಂಡಿಗೆನ ಮಾಡ್ಕೋಬೇಕು. ನೋಡಿ, ಸಂಡಿಗೆ ಮಣೆ ತೊಗೊಂಡು ಅದರಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಹೋಲ್ಸ್ ಇರುವಂಥ ಪ್ಲೇಟ್ಸ್ನ ಜೋಡಿಸ್ಕೊತಾ ಇದ್ದೀನಿ. ಈಗ ಇದ್ರ ಒಳಗಡೆ ಹಿಟ್ಟು ಹಾಕೊಳ್ಳೋಣ. ಹಿಟ್ಟಿನ ಪಾತ್ರೆಯನ್ನು ಹಾಗೆ ಓಪನ್ ಆಗಿ ಇಡಬೇಡ್ರಿ. ಮೇಲೆ ಈ ರೀತಿ ಅರ್ಧ ಮುಚ್ಚಿ ಹಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಿಟ್ಟು ಹಾಕೊಂಡ್ಮೇಲೆ ಮತ್ತೆ ಪೂರ್ತಿಯಾಗಿ ಮುಚ್ಕೊಳ್ರಿ. ಓಪನ್ ಆಗಿ ಇಟ್ಬಿಟ್ರೆ ಹಿಟ್ಟು ಗಾಳಿಗೆ ಬಿಸಿಲಿಗೆ ಒಣ್ಕೊಂಡ್ಬಿಡುತ್ತೆ. ಒಣಗಿದ್ರೂ ಕೂಡ ಸಂಡಿಗೆ ಅಷ್ಟು ನೀಟಾಗಿ ಬರೋದಿಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕಿದ್ಮೇಲೆ ಮತ್ತೆ ಈ ರೀತಿ ಪಾತ್ರೆ ಮೇಲೆ ತಟ್ಟೆನ ಮುಚ್ಚಿ ಸಂಡಿಗೆನ ಒತ್ಕೊಳ್ಳೋಣ.
ಹಿಟ್ಟು ಮೊದಲು ಬಿಸಿ ಇದ್ದಾಗ ಈ ರೀತಿ ಎಳೆ ಎಳೆ ಇರುವಂಥ ಸಂಡಿಗೆನ ಹಾಕೋಬಿಡ್ರಿ. ಹಿಟ್ಟು ಬಿಸಿ ಇದ್ದಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈ ರೀತಿ ಸಂಡಿಗೆನ ಮಾಡ್ಕೋಬೋದು. ಹಿಟ್ಟು ಸ್ವಲ್ಪ ಗಟ್ಟಿಯಾದರೂ ಕೂಡ ಅಷ್ಟು ನೀಟಾಗಿ ಈ ಸಂಡಿಗೆ ಬರೋದಿಲ್ಲ, ಯಾಕೆಂದರೆ ಗಂಟು ಗಂಟು ಬರ್ಲಿಕ್ಕೆ ಶುರು ಆಗುತ್ತೆ. ಹಾಗಾಗಿ ಬಿಸಿ ಇದ್ದಾಗ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ನಂತರ ನೀವು ಬೇರೆ ಥರ ಸಂಡಿಗೆನ ಮಾಡ್ಕೋಬೋದು. ಹಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಇದರಲ್ಲೇ ಸ್ವಲ್ಪ ದಪ್ಪಗಿರುವಂಥ ಪ್ಲೇಟ್ಸ್ ಬರುತ್ತೆ ನೋಡಿ, ಅದರಿಂದ ಈ ರೀತಿ ನೀವು ಒತ್ಕೋಬೋದು. ನೋಡಿ, ಹಿಟ್ಟು ಬಿಸಿ ಇರುವಾಗಲೇ ಆದಷ್ಟು ಬೇಗ ಬೇಗನೆ ಇದೇ ರೀತಿ ಎಲ್ಲವನ್ನು ಒತ್ತಿ ರೆಡಿ ಮಾಡ್ಕೊಳ್ಳಿ. ಸಂಡಿಗೆ ನಮಗೆ ತುಂಬ ವೈಟಾಗಿ ಕಾಣಿಸ್ತಾ ಇದೆ ಅಲ್ವಾ, ಯಾಕೆಂದರೆ ಅಕ್ಕಿಯನ್ನು ನಾವು ತುಂಬ ದಿನದವರೆಗೂ ನೆನೆಸಿಟ್ಟಾಗ ಈ ರೀತಿ ಸಂಡಿಗೆ ನಮಗೆ ವೈಟಾಗಿ ಬರುತ್ತೆ. ನೋಡಿ, ಇದೇ ರೀತಿ ಎಲ್ಲವನ್ನು ಒತ್ತಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇವುಗಳನ್ನು ಸಂಜೆವರೆಗೂ ಬಿಸಿಲಲ್ಲಿ ಹಾಗೆ ಒಣಗಿಸ್ಕೊಳ್ಳೋಣ. ಸಂಜೆವರೆಗೂ ಹಾಗೆ ಬಿಟ್ಟಿದ್ದೆ, ಸಂಜೆ ಟೈಮಲ್ಲಿ ಈ ರೀತಿ ಒಣಗಿ ರೆಡಿಯಾಗಿವೆ. ಈಗ ಇವುಗಳನ್ನು ಬಿಡಿಸೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಹೀಗೆ ಬಿಡ್ಸೋಕ್ಕೋದ್ರೆ ಸಂಡಿಗೆ ಮುರಿದೋಗುತ್ತೆ. ಸಂಡಿಗೆ ಮುರಿದೇನೆ ಯಾವ ರೀತಿ ಬಿಡಿಸೋದು ಅಂತ ತೋರಿಸ್ತೀನಿ. ನೋಡಿ, ಸಂಡಿಗೆ ಹಾಕಿರುವಂಥ ಬಟ್ಟೆಯನ್ನು ಈ ರೀತಿ ಒಳಗೆ ಮಾಡಿ ಹಿಂದೆ ಇರುವಂಥ ಬಟ್ಟೆನ ಮೇಲ್ ಮಾಡಿ ಮಡ್ಚ್ಕೋಬೇಕು. ಈ ರೀತಿ ಮಡ್ಚಿದ ಮೇಲೆ ಮೇಲ್ಗಡೆಯಿಂದ ನಾರ್ಮಲ್ ತಣ್ಣೀರನ್ನೇ ಈ ರೀತಿ ಸ್ವಲ್ಪ ಸಿಂಪಡಿಸ್ಕೊಳ್ಳಿ. ನೋಡಿ, ಎಲ್ಲ ಕಡೆಗೂ ಬಟ್ಟೆ ಮೇಲೆ ನೀಟಾಗಿ ಸಿಂಪಡಿಸ್ಕೋಬೇಕು. ನೆನಪಿರಲಿ, ಸಂಡಿಗೆ ಮೇಲೆ ನೀರು ಹಾಕಬಾರ್ದು. ಸಂಡಿಗೆ ಹಾಕಿರುವಂಥ ಭಾಗ ಒಳಗಡೆ ಮಾಡಿ ಮೇಲ್ಗಡೆ ಭಾಗಕ್ಕೆ ಈ ರೀತಿ ನೀರು ಹಾಕೋಬೇಕು. ಸಂಡಿಗೆ ಬೆಳಿಗ್ಗೆ ಹಾಕಿ ಸಂಜೆ ನಾವು ಬಿಡಿಸ್ತಾ ಇದ್ದರೆ ಈ ಪ್ರೊಸೀಜರ್ನ ಫಾಲೋ ಮಾಡಬೇಕು. ನೋಡಿ, ಈ ರೀತಿ ನೀರು ಹಾಕಿದ್ಮೇಲೆ ಇಮಿಡಿಯೇಟಾಗಿ ತೆಗಿಯೋಕ್ಕೆ ಹೋಗಬೇಡಿ, ಒಂದು 5 ನಿಮಿಷ ಹಾಗೆ ಬಿಟ್ಬಿಡ್ರಿ. 5 ನಿಮಿಷ ಆದಮೇಲೆ ಸಂಡಿಗೆ ಬಿಡಿಸೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ಬಟ್ಟೆಯಿಂದ ಹಾಗೆ ತೆಗಿಯೋಕೆ ಹೋದರೆ ಅಷ್ಟು ನೀಟಾಗಿ ಬರೋದಿಲ್ಲ. ಈ ರೀತಿ ಸ್ವಲ್ಪ ನೀರನ್ನ ಸಿಂಪಡಿಸ್ಕೊಂಡು ನೀವು ಸಂಡಿಗೆನ ಬಿಡಿಸ್ಕೊಂಡ್ರೆ ತುಂಬ ನೀಟಾಗಿ ಬರುತ್ತೆ, ಕೆಳಗಡೆ ಎಲ್ಲೂ ಕಚ್ಕೊಳ್ಳೋದಿಲ್ಲ. ನೀರು ಹಾಕಿದ್ಮೇಲೆ ಒಂದು 5 ನಿಮಿಷ ಹಾಗೆ ಬಿಟ್ಟು ಆಮೇಲೆ ಈ ರೀತಿ ಸಂಡಿಗೆನ ಬಿಡಿಸ್ಕೊಳ್ಳಿ, ತುಂಬ ನೀಟಾಗಿ ಬರುತ್ತೆ. ಕೆಳಗಡೆ ಬಟ್ಟೆಗೂ ಅಂಟ್ಕೊಳ್ಳೋದಿಲ್ಲ ಮತ್ತು ಸಂಡಿಗೆ ಕೂಡ ಮುರಿದೋಗೋದಿಲ್ಲ. ಇದೇ ರೀತಿ ನೀವು ಸಂಡಿಗೆನ ಬಿಡಿಸಿ ಒಂದು ಬೇರೊಂದು ತಟ್ಟೆಯಲ್ಲೂ ಕೂಡ ಹಾಕಿಟ್ಕೋಬೋದು. ಇಲ್ಲ ಅಂದರೆ ಬೇರೊಂದು ಬಟ್ಟೆ ಮೇಲೆ ಇದೇ ರೀತಿ ಉಲ್ಟಾ ಮಾಡಿ ನೆಕ್ಸ್ಟ್ ಡೇ ಬಿಸಿಲಲ್ಲಿ ಒಣಗಾಕೊಳ್ಳಿ. ನೋಡಿ, ಮೇಲ್ಗಡೆ ಭಾಗ ಹಸಿ ಇರುತ್ತೆ ನೋಡಿ, ಈ ರೀತಿ ನಾವು ಉಲ್ಟಾ ಮಾಡಿಟ್ಟಾಗ ಆದಷ್ಟು ಬೇಗನೆ ಒಣಕೊಂಡ್ಬಿಡುತ್ತೆ. ನೋಡಿ, ಇನ್ನೊಂದು ದಿನ ಬಿಸಿಲಲ್ಲಿ ಇಟ್ಟಿದ್ದೆ, ಈ ರೀತಿ ಒಣಗಿ ತುಂಬ ಚೆನ್ನಾಗಿ ರೆಡಿಯಾಗಿವೆ. ವರ್ಷಾನುಗಟ್ಟಲೆ ಇಟ್ಟು ಉಪಯೋಗಿಸ್ತೇವೆ ಅನ್ನೋದಾದರೆ ಇನ್ನೊಂದು ದಿನ ಅಥವಾ 2 ದಿನ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಟ್ಬಿಟ್ರೆ ಎಷ್ಟೇ ದಿನ ಇಟ್ಟು ಕೂಡ ಸಂಡಿಗೆ ಹಾಳಾಗೋದಿಲ್ಲ. ನಿಮ್ಗೆ ಯಾವಾಗ ಬೇಕೋ ಆವಾಗ ತಕ್ಷಣಕ್ಕೆ ಎಣ್ಣೆಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ತಿಂತಾ ಇರ್ಬೋದು. ನೋಡಿ, ತುಂಬ ಚೆನ್ನಾಗಿ ಒಣಗಿ ರೆಡಿಯಾಗಿವೆ. ಈಗ ಎಣ್ಣೆಗೆ ಹಾಕಿ ಫ್ರೈ ಮಾಡಿದಾಗ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಬಿಸಿ ಎಣ್ಣೆಲಿ ಹಾಕಿದ್ರೆ ಸಾಕು, ತುಂಬಾ ಚೆನ್ನಾಗಿ ಅರಳುತ್ತೆ ಮತ್ತು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದೇ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಫ್ರೈ ಮಾಡಿ ರೆಡಿ ಮಾಡ್ಕೊಳ್ಳಿ. ಫ್ರೈ ಮಾಡಲಿಕ್ಕೂ ಕೂಡ ಜಾಸ್ತಿ ಟೈಮೇನು ಬೇಕಾಗೋದಿಲ್ಲ, ಆದಷ್ಟು ಬೇಗ ಬೇಗನೆ ಫ್ರೈ ಮಾಡ್ಕೋಬೋದು. ಅಕ್ಕಿಯನ್ನು 2ರಿಂದ 3 ದಿನದವರೆಗೂ ನೆನೆಸಿಟ್ರೆ ಇದ್ರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ರೀತಿ ಸಂಡಿಗೆನ ಟ್ರೈ ಮಾಡಿ ನೋಡಿರಿ, ನಿಜವಾಗ್ಲೂ ಟೇಸ್ಟು ನಿಮಗೂ ಕೂಡ ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗುತ್ತೆ. ಹಿಟ್ಟು ಬೇಯಿಸುವಾಗ ನಿಮಗೆ ಬೇಕಂದರೆ ಎಳ್ಳು ಜೀರಿಗೆ ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಿಟ್ಟಿಗೆ ನಾನು ಬರೀ ಉಪ್ಪು ಹಾಕಿದ್ರೂ ಕೂಡ ನಿಜವಾಗ್ಲೂ ಟೇಸ್ಟು ತುಂಬಾ ಚೆನ್ನಾಗಿತ್ತು.
ನೋಡಿದ್ರಲ್ವಾ ಫ್ರೆಂಡ್ಸ್, ಬರೀ ಅಕ್ಕಿಯನ್ನು ಉಪಯೋಗಿಸಿ ತುಂಬಾ ರುಚಿಕರವಾದ ಗರ್ಗರಿಯಾದ ವೈಟ್ ಆದಂಥ ಸಂಡಿಗೆನ ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ. ಈ ಸಂಡಿಗೆ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ಹೇಗಾಗಿದೆ ಅಂತ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕೆಳಗಡೆ ಕಮೆಂಟ್ಸ್ ಮಾಡಿ ತಿಳಿಸಿ. Thank you.